ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮಗೆ ಒಳ್ಳೆಯ ಆರೋಗ್ಯ, ಆಯಸ್ಸು, ಅಭಿವೃದ್ಧಿ, ಸಮೃದ್ಧಿಯನ್ನು ಕೊಟ್ಟು ತನ್ನ ಆಧ್ಯಾತ್ಮಿಕ ಜೀವಿತದಲ್ಲಿ ತನ್ನ ಸುಚಿತ್ತವನ್ನು ಮಾಡುವುದಕ್ಕಾಗಿ ನಿಮ್ಮನ್ನು ಉತ್ತಮ ರೀತಿಯಲ್ಲಿ ನಡೆಸ್ತಾನೆಂಬುದಾಗಿ ನಾನು ಬಲವಾಗಿ ನಂಬುವವನಾಗಿದ್ದೇನೆ. ನಾನು ಕ್ರಿಸ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೆ, ಇಂದು ನಾನು ಒಂದು ಪ್ರಶ್ನೆಯೊಟ್ಟಿಗೆ ಈ ಸಂದೇಶವನ್ನ ಪ್ರಾರಂಭಿಸುವವನಾಗಿದ್ದೇನೆ. ನೀನು ಇಂದು ಏನು ಅಂದ್ಕೊಳ್ತಾ ಇದೀಯಾ? ನಿನ್ನನ್ನು ಮೇಲೆತ್ತುವಂಥ ಸಂಗತಿ ಯಾವುದು ಎಂಬುದಾಗಿ ನೀನು ನಂಬ್ತಾ ಇದೀಯಾ? ನೀನು ಉದ್ಧಾರ ಆಗುವಂಥದ್ದು ಎಲ್ಲಿ ಎಂಬುದಾಗಿ ನೀನು ನಂಬ್ತಾ ಇದೀಯಾ? ನಿನ್ನನ್ನು ಯಾರು ಉದ್ಧಾರ ಮಾಡ್ತಾರೆ? ಯಾವ ಕೆಲಸ ಉದ್ಧಾರ ಮಾಡ್ತದೆ? ಯಾವ ಹಣ ಉದ್ಧಾರ ಮಾಡ್ತದೆ? ಯಾವ ಆಸ್ತಿ ಉದ್ಧಾರ ಮಾಡ್ತದೆ? ಯಾವುದು ನಿನ್ನನ್ನು ಉದ್ಧಾರ ಮಾಡಿ ಉನ್ನತ ಸ್ಥಿತಿಯಲ್ಲಿ ಇಡುತ್ತೆ ಎಂಬುದಾಗಿ ನೀನಿಂದು ನಂಬುವನಾಗಿದ್ದೀಯಾ? ಪ್ರಿಯ ದೇವ ಮಗುವೆ, ನಾನು ಹೇಳೋದನ್ನ ಜಾಗ್ರತೆ ಕೇಳಿಸ್ಕೋ. ನಾವೆಲ್ಲರೂ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಇದನ್ನ ಮಾಡಿದ್ರೆ ನಾವು ಉದ್ಧಾರ ಆಗ್ತೇವೆ, ಅವ್ರ ಹತ್ರ ಹೋದ್ರೆ ನಾವು ಚೆನ್ನಾಗಾಗ್ತೇವೆ, ಈ ಕೆಲಸ ಮಾಡಿ ನಾವು ಹಾಗಾಗ್ತೇವೆ, ಇದು ಬಂದರೆ ನಮಗೆ ಹೀಗಿರ್ತದೆ, ಅದು ಬಂದರೆ ನಾವು ಇನ್ನೂ ಆಸ್ವಾದಿಸಲ್ಪಡ್ತೇವೆ ಅನ್ನುವಂಥ ಸಾಕಷ್ಟು ವಿಷಯಗಳಲ್ಲಿ ನಾವು ಮಗ್ನರಾಗ್ಬಿಟ್ಟಿರ್ತೇವೆ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೊ. ನಮ್ಮನ್ನ ಲೋಕದೊಳಗೆ ಎತ್ತುವಂಥದ್ದು, ಉನ್ನತ ಸ್ಥಿತಿಗೆ ತರುವಂಥದ್ದು ನಾವು ಈ ಲೋಕದಲ್ಲಿ ಕಾಣುವಂಥ ಸಂಗತಿಗಳೇ ಎಂಬುದಾಗಿ ನಾವು ತಿಳ್ಕೊಳ್ತೇವೆ. ಆದರೆ ನಾವು ಅಂದುಕೊಳ್ತಿರೋ ತಪ್ಪು. ಪ್ರಿಯ ದೇವ ಮಕ್ಕಳೇ, ನಾವೊಂದು ವಾಕ್ಯ ಓದಿಕೊಳ್ಳೋಣ್ರಿ. ಒಂದು ಸಮುವೇಲನ ಗ್ರಂಥ ಎರಡನೇ ಅಧ್ಯಾಯದ ಆರರಿಂದ ಎಂಟನೇ ವಚನ ತನಕ ನಾವಿಂದ ಆಲೋಚನೆ ಮಾಡಿಕೊಳ್ಳೋಣ್ರಿ. ಈ ವಾಕ್ಯ ಭಾಗದಲ್ಲಿ ನೋಡುವಾಗ ಈ ವಾಕ್ಯ ಭಾಗದಲ್ಲಿ ನೋಡುವಾಗ ಅಲ್ಲಿ ಸ್ಪಷ್ಟವಾಗಿ ನೀವು ಈ ವಾಕ್ಯವನ್ನು ಬಹಳಷ್ಟು ಸಾರಿ ಕೇಳಿಸ್ಕೊಂಡಿರ್ತೀರಾ, ಬಹಳಷ್ಟು ಸಾರಿ ಮಾತಾಡಿರ್ತೀರಾ, ಬಹಳಷ್ಟು ಸಾರಿ ಧ್ಯಾನಿಸಿರ್ತೀರಾ, ಬಹಳಷ್ಟು ಪ್ರಸಂಗಗಳನ್ನ ಕೇಳಿಸ್ಕೊಂಡಿರ್ತೀರಾ. ಅಲ್ಲಿ ಬರುವಂಥ ವಿಷಯ ಏನಪ್ಪಾ ಅಂದ್ರೆ, ಆ ದರಿದ್ರನು ಮತ್ತು ಭಿಕ್ಷಕನ್ನ ದೇವರೆತ್ತುವಂಥ ವಿಷಯವನ್ನ ಅಲ್ಲಿ ಮಾತಾಡಲ್ಪಡ್ತದೆ. ಆದ್ರೆ ನಾನಿವತ್ತು ಅದನ್ನು ಮಾತಾಡೋದಿಲ್ಲ. ಏನ್ ಮಾತಾಡ್ತೀನಂದ್ರೆ, ಅಲ್ಲಿ ದೇವರ ಒಂದು ಸರ್ವಾಧಿಕಾರವನ್ನ ಮಾತಾಡಲ್ಪಟ್ಟದೆ. ದೇವರ ಸರ್ವಾಧಿಕಾರವನ್ನ ಒಂದು ಸಮುವೇಲನ ಗ್ರಂಥ ಎರಡನೇ ಅಧ್ಯಾಯದ ಆರು ಏಳು ಎಂಟನೇ ವಚನದಲ್ಲಿ ಬರೆಯಲ್ಪಟ್ಟದೆ. ದೇವರು ಯಾರನ್ನ ಬೇಕಾದರೂ ಎತ್ತಬಲ್ಲ, ದೇವರು ಯಾರನ್ನ ಬೇಕಾದರೂ ಇಳಿಸಬಲ್ಲ, ದೇವರು ಯಾರನ್ನ ಬೇಕಾದ್ರೆ ಸಾಯಿಸಬಲ್ಲ, ದೇವರು ಯಾರನ್ನ ಬೇಕಾದರೂ ಬದುಕಿಸಬಲ್ಲ, ಯಾರನ್ನ ಬೇಕಾದರೂ ಸಮಾಧಿಗೆ ಇಳಿಯುವ ಹಾಗೆ ಮಾಡಬಲ್ಲ, ಯಾರನ್ನ ಬೇಕಾದರೂ ಸಮಾಧಿಯಿಂದ ಹೊರತರಬಲ್ಲ. ದೇವರು ಐಶ್ವರ್ಯವನ್ನ ಕೊಡುವವನು, ದೇವರು ಬಡತನವನ್ನ ಕೊಡುವವನು. ಅಂದ್ರೆ ದೇವರಿಗೆ ಎಲ್ಲವೂ ಸಾಧ್ಯ, ದೇವರು ಸರ್ವಾಧಿಕಾರಿಯಾಗಿದ್ದಾನೆಂಬುದಾಗಿ ಈ ವಾಕ್ಯ ಭಾಗ ಸ್ಪಷ್ಟವಾಗಿ ತಿಳಿಸ್ಕೊಡ್ತದೆ. ಸರ್ವಾಧಿಕಾರಿ ಅಂದ್ರೆ ಏನು? ಸರ್ವಾಧಿಕಾರಿ ಅಂದ್ರೆ ತಾನು ಏನು ಬೇಕಾದ್ರೂ ಮಾಡಬಲ್ಲ, ಯಾರನ್ನ ಬೇಕಾದ್ರೂ ಎತ್ತಬಲ್ಲ, ಯಾರನ್ನ ಬೇಕಾದ್ರೂ ಇಳಿಸಬಲ್ಲ, ಯಾರನ್ನ ಬೇಕಾದ್ರೂ ಸ್ಥಾಪಿಸಬಲ್ಲ, ಯಾರನ್ನ ಬೇಕಾದ್ರೂ ಅಸ್ಥಿರವಿಲ್ಲದ ಅಂದ್ರೆ ಸ್ಥಿರತೆ ಇಲ್ಲದ ಹಾಗೆ ಅವರನ್ನ ತೆಗೆದು ಹಾಕಬಲ್ಲ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ, ಜಾಗ್ರತೆ ಕೇಳಿಸ್ಕೋ. ಎತ್ತಲ್ಪಡುವುದು ದೇವರ ಕೈಯಲ್ಲೇ ಇರೋದು. ದೇವರ ಕೈಯಲ್ಲಿರುವಂತ ಎತ್ತಲ್ಪಡುವಿಕೆಯನ್ನ ಎಲ್ಲೆಲ್ಲೋ ಹುಡುಕ್ಲಿಕ್ಕೆ ಓಡಬೇಡ. ಪ್ರಿಯ ದೇವ ಮಗುವೆ, ದೇವರು ಮಾತ್ರವೇ ನಿನ್ನ ಸ್ಥಿತಿಗತಿಗಳನ್ನ ಬದಲಾಯಿಸಲಿಕ್ಕೆ ಸಾಧ್ಯ. ದೇವರು ಮಾತ್ರವೇ ನಿನ್ನನ್ನ ಎಲ್ಲಿ ಬೇಕಾದ್ರೂ ಇಡ್ಲಿಕ್ಕೆ ಸಾಧ್ಯ. ನೀನ್ ಅಂದ್ಕೋಬೇಡ, ನನಗೆ ಹಣ ಇದ್ದಿದ್ರೆ ನಾನು ಚೆನ್ನಾಗಿರ್ತಿದ್ದೆ, ನನ್ಗೆ ಈ ಕೆಲಸ ಇದ್ದಿದ್ರೆ ಚೆನ್ನಾಗಿರ್ತಿದ್ದೆ, ನನಗೆ ಇಷ್ಟು ಆಸ್ತಿ ಇದ್ದಿದ್ರೆ ಚೆನ್ನಾಗಿರ್ತಾ ಇದ್ದೆ, ನನಗೆ ಒಳ್ಳೆ ತಾಯಿ ತಾಯಿ ಇದ್ರೆ ಚೆನ್ನಾಗಿರ್ತಾ ಇದ್ದೆ, ನನ್ನ ನೋಡ್ಕೊಳ್ಳೋರು ಚೆನ್ನಾಗಿದ್ರೆ ನಾನು ಉತ್ತಮ ಸ್ಥಿತಿಯಲ್ಲಿ ಇರ್ತಿದ್ದೆ ಎಂಬುದಾಗಿ ನೀನು ಒಂದು ವೇಳೆ ಅಂದುಕೊಂಡಿದ್ದಾದ್ರೆ, ಅಂದುಕೊಳ್ಳೋದು ಮಾತ್ರವಲ್ಲ, ನಾನು ಸಹ ನನ್ನ ಬಾಲ್ಯದಿಂದ ಹಾಗೆ ಅಂದ್ಕೊಂಡು ಬಂದಿದ್ದೇನೆ. ಪ್ರಪಂಚದಲ್ಲಿರುವಂಥ ತೊಂಬತ್ತೊಂಬತ್ತು ಶೇಕಡ ಜನರು ಇದು ಹೀಗಿದ್ದಿದ್ರೆ ನಾನು ಚೆನ್ನಾಗಿರ್ತಿದ್ದೆ, ಅದು ಹಾಗಿದ್ದಿದ್ರೆ ಚೆನ್ನಾಗಿರ್ತಿದ್ದೆ ಎಂಬುದಾಗಿ ಬಹಳಷ್ಟು ಚೆನ್ನಾಗಾಗುವಂತ ಸಂಗತಿಗಳನ್ನ ಬೇರೆಲ್ಲೋ ಹುಡುಕ್ತಾರೆ. ಆದ್ರೆ ವಾಕ್ಯ ಹೇಳ್ತದೆ, ದೇವರ ಕೈಯಲ್ಲಿದೆ ನಿನ್ನ ಮತ್ತು ನನ್ನ ಎತ್ತಲ್ಪಡುವಿಕೆ. ದೇವರು ಯಾರನ್ನ ಬೇಕಾದ್ರೂ ಎತ್ತಬಲ್ಲ, ಯಾರನ್ನ ಬೇಕಾದ್ರೂ ಇಳಿಸಬಲ್ಲ. ಪ್ರಿಯ ದೇವ ಮಗುವೆ, ನಿನ್ನ ಉತ್ತಮವಾದ ಸ್ಥಿತಿ ಯಾರ ಕೈಯಲ್ಲಿದೆ ಗೊತ್ತಾ? ದೇವರ ಕೈಯಲ್ಲಿದೆ. ನೀನು ಆಶೀರ್ವದಿಸಲ್ಪಡೋದು ಯಾರ ಕೈಯಲ್ಲಿದೆ ಗೊತ್ತಾ? ದೇವರ ಕೈಯಲ್ಲಿದೆ. ನೀನು ಅಭಿವೃದ್ಧಿ ಆಗೋದು ಯಾರ ಕೈಯಲ್ಲಿದೆ ಗೊತ್ತಾ? ದೇವರ ಕೈಯಲ್ಲಿದೆ. ನೀನು ಉನ್ನತಿಗೆ ಬರೋದು ಯಾರ ಕೈಯಲ್ಲಿದೆ ಗೊತ್ತಾ? ದೇವರ ಕೈಯಲ್ಲಿದೆ. ನೀನು ಉನ್ನತವಾದ ಪ್ರಭುಗಳ ಸಂಗಡ ಕೂರೋದು ಯಾರ ಕೈಯಲ್ಲಿದೆ ಗೊತ್ತಾ? ದೇವರ ಕೈಯಲ್ಲಿದೆ. ನಾನು ನಿಮಗೊಂದು ಸಣ್ಣ ಎಕ್ಸಾಂಪಲ್ ಕೊಡ್ತೇನೆ, ಜಾಗ್ರತೆ ಕೇಳಿಸ್ಕೊಳ್ರಿ. ನಾನು ನಿಮಗೊಂದು ಸಣ್ಣ ವಿಷಯವನ್ನ ವಿವರಿಸ್ಲಿಕ್ಕೆ ಬಯಸ್ತೇನೆ. ಇಲ್ಲಿ ಬರೆಯಲ್ಪಟ್ಟಂತ ಆ ದರಿದ್ರನು ಮತ್ತು ಆ ಭಿಕ್ಷಕನ್ನ ತೆಗೆದು ದೇವರು ಪ್ರಭುಗಳೊಂದಿಗೆ ಕೂರಿಸ್ತಾನೆಂಬುದಾಗಿ ವಾಕ್ಯ ಮಾತಾಡ್ತದೆ. ನಿಮ್ಮೊಳಗೆ ಎಷ್ಟು ಜನ ನಂಬ್ತೀರಿ, ಒಬ್ಬ ದರಿದ್ರನು ಒಬ್ಬ ದರಿದ್ರನು ಒಬ್ಬ ಭಿಕ್ಷಕನು ಹೋಗಿ ಪ್ರಭುಗಳ ಸಂಗಡ ಕೂತ್ಕೊಳ್ತಾನಂತೇಳಿ? ಅಂದ್ರೆ ಅದರ ಅರ್ಥ ಏನ್ ಗೊತ್ತಾ? ದರಿದ್ರನು ಮತ್ತು ಈ ಭಿಕ್ಷಕನು ಅಂದ್ರೆ ಝೀರೋ. ಪ್ರಭುಗಳು ಅನ್ನುವಾಗ ಅವರು ಟಾಪ್ ಅಲ್ಲಿರುವಂತ ವ್ಯಕ್ತಿಗಳು. ಪ್ರಭುಗಳು ಅಂದ್ರೆ ಅವತ್ತಿನ ಕಾಲದ ಅರಸರಾಗಿರ್ಬೋದು, ಅವತ್ತಿನ ಕಾಲದ ಗೌರ್ಮೆಂಟ್ ಜಾಬ್ ಅಲ್ಲಿರುವಂತ ಅಧಿಕಾರಿಗಳಾಗಿರ್ಬೋದು, ಅವತ್ತಿನ ಕಾಲದ ಶ್ರೀಮಂತರಾಗಿರ್ಬೋದು, ಯಾರು ಬೇಕಾದ್ರೂ ಆಗಿರ್ಬೋದು. ಈ ಪ್ರಭುಗಳು ಅನ್ನುವಾಗ ಟಾಪ್ ಅಲ್ಲಿ ಇರುವಂತ ವ್ಯಕ್ತಿಗಳು. ಈಗ ದರಿದ್ರರು ಮತ್ತು ಈ ಭಿಕ್ಷಕರು ಅನ್ನುವಾಗ ಝೀರೋ, ಕೆಳಮಟ್ಟದಲ್ಲಿರುವಂಥ ವ್ಯಕ್ತಿಗಳು. ಇವ್ರನ್ನ ತೆಗೆದು ದೇವರು ಇಲ್ಲಿ ಕೂರಿಸ್ತಾನಂತ ಹೇಳಿದ್ರೆ ಇದನ್ನ ಯಾರಾದ್ರೂ ಮಾಡ್ಲಿಕ್ಕೆ ಸಾಧ್ಯನೇ? ಯಾವ್ದಾದ್ರು ಮನುಷ್ಯ, ಆಸ್ತಿ ಸಂಗತಿಗಳು ಮಾಡ್ಲಿಕ್ಕೆ ಸಾಧ್ಯನಾ? ಅಂದ್ರೆ ಆಸ್ತಿ ಬೇಕಾದ್ರೆ ತಕೊಂಡೋಗಿ ಪ್ರಭುಗಳ ಸಂಗಡ ಕೂರಿಸ್ಲಿಕ್ಕೆ ಸಾಧ್ಯ. ಆದ್ರೆ ಆಸ್ತಿ ಇದ್ರೆ ಅವನ್ಯಾಕೆ ಭಿಕ್ಷಕನಾಗಿರ್ತಾನೆ, ಅವನ್ಯಾಕೆ ದರಿದ್ರನಾಗಿರ್ತಾನೆ? ಪ್ರಿಯ ದೇವ ಮಗುವೇ, ಅಸಾಧ್ಯವಾದ ವಿಷಯವನ್ನ ದೇವರು ಸಾಧ್ಯವಾಗಿ ಮಾಡ್ತಾನೆ. ಅಂದ್ರೆ ದೇವರು ದರಿದ್ರನನ್ನು, ದೇವರು ಭಿಕ್ಷಕನನ್ನು ತೆಗೆದು ಪ್ರಭುಗಳ ಸಂಗಡ ಕೂರಿಸ್ತಾನಂದ್ರೆ ನಿನ್ನನ್ನು ನನ್ನನ್ನು ಇನ್ನೆಷ್ಟರ ಮಟ್ಟಿಗೆ ದೇವರು ತಕೊಂಡು ಕೂರಿಸಬಹುದು. ಪ್ರಿಯ ದೇವ ಮಗುವೇ, ಇವತ್ತು ಆತ್ಮಿಕವಾದಂತ ಸ್ಥಿತಿ ಆಗಿರ್ಬೋದು, ಇಲ್ಲ ಶಾರೀರಿಕವಾದಂತ ಸ್ಥಿತಿ ಆಗಿರ್ಬೋದು, ನೀನು ಲೌಕಿಕವಾದಂತ ಸ್ಥಿತಿ ಆಗಿರ್ಬೋದು, ನೀನು ಯಾವುದೇ ಉತ್ತಮ ಸ್ಥಿತಿಯನ್ನ ಪಡಿಬೇಕಂದ್ರೂ ಸಹ ಆ ಎಲ್ಲ ಉತ್ತಮವಾದ ಸ್ಥಿತಿ ದೇವರ ಕೈಯಲ್ಲಿದೆ. ದೇವರ ಕೈಯಲ್ಲಿ ಮಾತ್ರವೇ ನಿನ್ನ ಮತ್ತು ನನ್ನ ಎಲ್ಲರ ಸ್ಥಿತಿಗತಿಗಳಿದ್ದಾವೆ. ಪ್ರಿಯ ದೇವ ಮಗುವೇ, ದೇವರು ಮನಸ್ಸು ಮಾಡಿದ್ರೆ, ದೇವರು ಮನಸ್ಸು ಮಾಡಿದ್ರೆ ಯಾರನ್ನ ಬೇಕಾದ್ರೂ ಎತ್ತಬಲ್ಲ. ದೇವರು ಮನಸ್ಸು ಮಾಡಿದ್ರೆ ಎಪ್ಪತ್ತೈದು ವರ್ಷದ ಮುದುಕನಾದ ಅಬ್ರಹಾಮನಿಗೆ ಮಕ್ಕಳನ್ನ ಕೊಟ್ಟು ಲೋಕದಲ್ಲಿ ದೊಡ್ಡ ಜನಾಂಗವಾಗಿ ಮಾಡಬಲ್ಲ. ದೇವರು ಒಬ್ಬನ ಮೇಲೆ ಕೃಪೆ ತೋರದಾದ್ರೆ ಯೋಸೇಫನೆಂಬುದಾಗಿ ಅನಿಸಿಕೊಳ್ಳುವಂತ ಆ ವ್ಯಕ್ತಿಯನ್ನ ದೇವರು ಆ ದೇಶದ ಐಗುಪ್ತ ದೇಶದ ಪ್ರಧಾನಿಯನ್ನಾಗಿ ಮಾಡಬಲ್ಲ. ದೇವರು ನೆನೆಸಿಕೊಂಡ್ರೆ ಆ ನಲವತ್ತು ವರ್ಷಗಳ ಕಾಲ ಕುರಿ ಕಾಯ್ತಿದಂತ ಮೋಶೆಯನ್ನ ಲಕ್ಷ ಲಕ್ಷ ಜನರನ್ನ ನಡೆಸುವಂತ ನಾಯಕನಾಗಿ ಮಾಡಬಲ್ಲ. ಇಸ್ರಾಯೇಲ್ ಜನರಿಂದ ಕಲ್ಲೆಸೆದು ಕೊಲ್ಲಲ್ಪಡಬೇಕಾ ಅಂತ ಯೆಹೋಶುವನನ್ನು ತೆಗೆದುಕೊಂಡು ಕಾನಾನ್ ದೇಶ ಸ್ವಾಧೀನಪಡಿಸುವಂತೆ ಮಾಡಬಲ್ಲ ದೇವರು. ಬಂಜೆಯು ಮಕ್ಕಳಿಲ್ಲದಿರುವಂತ ಕುಟುಂಬದಲ್ಲಿ ಒಂದು ಸಂತಾನವನ್ನು ಕೊಟ್ಟು ಆ ಸಂತಾನವನ್ನ ಸಂಸೋನನೆಂಬ ಮಹಾಪರಾಕ್ರಮಯನ್ನಾಗಿ ಮಾಡಬಲ್ಲ ದೇವರು. ಯಾಕೆ ರೀ ಹನ್ನಳ ಜೀವಿತ ನೋಡುವಾಗ ಆಕೆಯ ಜೀವಿತದಲ್ಲಿ, ಆಕೆಯ ಗರ್ಭದಲ್ಲಿ ಬಂಜೆತನ ಇದ್ದಾಗ ಮಗುವನ್ನ ಕೊಟ್ಟು ಆ ಮಗುವನ್ನ ದೊಡ್ಡ ಪ್ರವಾದಿಯನ್ನಾಗಿ ಮಾಡಬಲ್ಲ ದೇವರು. ಏಲಿ ಎಂಬ ದೊಡ್ಡ ಯಾಜಕನ ಮುಂದೆ ದೇವರು ಆ ಒಬ್ಬ ಸಾಮುವೇಲನ್ನ ಎತ್ತಿ ನಿಲ್ಲಿಸಿದ. ಪ್ರಿಯ ದೇವ ಮಗುವೆ, ಅಂದಿನ ಕಾಲದಲ್ಲಿ ಮ ಇಸ್ರಾಯೇಲರ ಮೊದಲ ಅರಸನಾದಂಥ ಸೌಲನ ಮಹಾಪ್ರಾಬಲ್ಯದಲ್ಲಿ ಒಂದು ಕುರಿ ಕಾಯುವಂತ ವ್ಯಕ್ತಿಯನ್ನ ತಕೊಂಡು ಬಂದು ದೇವರು ಮಹಾರಾಜನನ್ನಾಗಿ ಮಾಡಿದ. ಆತನ ಹೆಸರೇ ದಾವೀದ. ಸಾಲೋಮನನು ಪ್ರಪಂಚದಲ್ಲಿ ದೊಡ್ಡ ಒಂದು ಸಮಾಧಾನದ ಅರಸನಾಗಿ ದೇವರು ನೇಮಿಸಿದ. ದೇವರಿಗೆ ಸಾಧ್ಯ. ಯಾವ ಕೆಲಸಕ್ಕೂ ಬಾರದೇ ಇದ್ದಂತ ಒಬ್ಬ ಎಸ್ತರಳನ್ನ ದೇವರು ತೆಗೆದು ಒಬ್ಬ ರಾಜನ ಸಿಂಹಾಸನದ ಪಕ್ಕದಲ್ಲಿ ಕೂರುವಂತೆ ಮಾಡಿ ಇಸ್ರಾಯೇಲ್ ಜನಾಂಗವನ್ನ ಕಾಪಾಡಿದ ದೇವರಿಗೆ ಸಾಧ್ಯ. ಅಂದಿನ ಕಾಲದಲ್ಲಿ ಮರಿಯಳು ಲೆಕ್ಕಕ್ಕೆ ಬಾರದಂತ ಮರಿಯಳ ಗರ್ಭದಲ್ಲಿ ದೇವರೇ ಸ್ವತಃ ಹುಟ್ಟುವುದ್ರ ಮುಖಾಂತರ ಆಕೆಯನ್ನ ಲೋಕದಲ್ಲಿ ಧನ್ಯಳಾದ ಸ್ತ್ರೀಯನ್ನಾಗಿ ಮಾಡಲಿಕ್ಕೆ ದೇವರಿಗೆ ಸಾಧ್ಯ. ದೇವರ ಮಗುವೇ, ಇಷ್ಟು ಜನರನ್ನ ದೇವರು ಹೀಗೆ ಮಾಡಿದ್ದಾದ್ರೆ ನಿನ್ನನ್ನ ದೇವರು ಮಾಡೋದಿಲ್ವಾ? ನಿನ್ನನ್ನ ದೇವರು ಮೇಲೆತ್ತುತ್ತಾನೆ.
ನಿನ್ನನ್ನ ದೇವರು ಆಶೀರ್ವದಿಸಿ ಆಶೀರ್ವದಿಸ್ತಾನೆ, ನಿನ್ನನ್ನು ಅಭಿವೃದ್ಧಿ ಪಡಿಸೇ ಪಡಿಸ್ತಾನೆ. ಜಾಗ್ರತೆ ಕೇಳಿಸ್ಕೋ. ನನ್ನ ವಿಷಯ ಬರೀ ಆಶೀರ್ವಾದ ಅಲ್ಲ, ನನ್ನ ವಿಷಯ ದೇವರ ಉನ್ನತವಾದ ಸ್ಥಿತಿ. ನನ್ನ ವಿಷಯ ಆಶೀರ್ವಾದ ಹಣ ಅಲ್ಲ, ದೇವರ ಒಂದು ಸ್ಥಾನ, ದೇವರ ನೇಮಿಸುವಿಕೆ ನಾನು ಮಾತಾಡ್ತಾ ಇದ್ದೇನೆ. ದೇವರು ಸರ್ವಾಧಿಕಾರಿ ಆಗಿದ್ದಾನೆ. ನಿನ್ನ ಜೀವಿತ ಆತನ ಕೈಯಲ್ಲಿ ಒಪ್ಪಿಸು, ಆತನು ನಿನ್ನನ್ನ ಮಹಾ ವ್ಯಕ್ತಿಯನ್ನಾಗಿ ಮಾಡ್ತಾನೆ. ನಿನ್ನನ್ನ ತನ್ನ ಶ್ರೇಷ್ಠ ಕೈಗಳಿಂದ ಶೃಂಗರಿಸಿ ಲೋಕದಲ್ಲಿ ಬಲವಾದ ವ್ಯಕ್ತಿಯನ್ನಾಗಿ ನೇಮಿಸ್ತಾನೆ. ಇದನ್ನ ಮಾತ್ರ ಮರಿಬೇಡ. ಬನ್ನಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಉಳ್ಳ ಸ್ವರ್ಗೀಯ ತಂದೆ, ನಿನ್ನ ಮಹಾಕೃಪೆಗಾಗಿ ಸ್ತೋತ್ರಪ್ಪ, ನಿನ್ನ ಮಹಾದಯೆಗಾಗಿ ಸ್ತೋತ್ರಪ್ಪ. ಕರ್ತನೆ, ನೀನು ನಮ್ಮ ಸ್ಥಿತಿಗತಿಗಳನ್ನ ಬದಲಾಯಿಸಿ ನಮ್ಮ ಸ್ಥಾನ ಮಾನಗಳು ನೇಮಿಸುವ ದೇವರಾಗಿದ್ದಿ ಕರ್ತನೆ. ಅಪ್ಪ, ನಮ್ಮನ್ನ ನೇಮಿಸು ಪವಿತ್ರಾತ್ಮನೆ, ನಮ್ಮನ್ನ ಸ್ಥಾಪಿಸು ದೇವರೇ. ನಾವು ನಿನ್ನ ಮಕ್ಕಳಾಗಿದ್ದ ದೇವರೇ, ನಿನ್ನ ಮಕ್ಕಳಾಗಿ ನಾವು ಯಾಕೆ ಕರ್ತನೆ ಕೊಳಗದಲ್ಲಿ ಮುಚ್ಚಿಟ್ಟಂತ, ಮಂಚದ ಕೆಳಗೆ ಮುಚ್ಚಿಟ್ಟಂತ ದೀಪವಾಗಿ ನಾವು ಇರಬೇಕು ದೇವರೇ? ನಾವು ನಿನ್ನ ಮಕ್ಕಳಪ್ಪ, ನಾವು ಬಲವಾಗಿ ಎದ್ದೇಳಲಿಕ್ಕೆ ಕೃಪೆ ಕೊಡು ದೇವರೇ. ನಮ್ಮನ್ನ ಬಲಪಡಿಸು, ನಿನ್ನ ಮಕ್ಕಳಾದ ನಮ್ಮೆಲ್ಲರನ್ನು ಆಶೀರ್ವದಿಸು, ನಮ್ಮನ್ನ ಸ್ಥಿರಪಡಿಸು, ನಮ್ಮನ್ನ ನೆಲೆಗೊಳಿಸು, ನಮ್ಮನ್ನ ಅಭಿವೃದ್ಧಿಪಡಿಸು, ನಿನ್ನ ಮಹಿಮೆಗಾಗಿ ನಮ್ಮನ್ನ ಹೆಚ್ಚಿಸು. ಎಲ್ಲವನ್ನು ನಿನ್ನ ಪಾಸನಲ್ಲಿ ಅರ್ಪಿಸಿಕೊಡ್ತಾ ಯೇಸು ಕರ್ತನ ಹೆಸರಿನಲ್ಲಿ ಬೇಡ್ತೇವೆ ಪರಲೋಕದ ತಂದೆ, ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ the lord. ದೇವರು ನಿಮ್ಮನ್ನ ಆಶೀರ್ವದಿಸಲಿ.